ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮೆಲ್ಲರ ಪ್ರೀತಿಯ kuribondsunil. ಬನ್ನಿ, ಮತ್ತೆ ಇನ್ನೊಂದು ಪ್ರಶ್ನೆ ತಗೊಂಡು ಬಂದಿದ್ದೀನಿ ಇವತ್ತು. ಆ ಪ್ರಶ್ನೆ ಏನು ಅಂತ ನೀವು ನೋಡಿದ್ಮೇಲೆ ಗೊತ್ತಾಗೋದು. ಸರಿ, ಹೋಗೋಣ. ಮತ್ತೆ ಇನ್ಯಾಕಪ್ಪ ಹಿಡಿಬೇಕಲ್ಲಪ್ಪ ಇವಾಗ ಸ್ಟೂಡೆಂಟ್ಸ್ಗಳನ್ನ. ಏ ಬನ್ರಪ್ಪ, ಏ ನಾನು ದೇವ್ರ ಗಣೇಶನಿಗೆ ಕಂಪ್ಯೂಟರ್ಗೆ ಒಂದು ಸಂಬಂಧ ಇದೆ.
ಅದಕ್ಕೂ ಬಾಲ ಇರುತ್ತೆ, ಇದಕ್ಕೂ ಬಾಲ ಇರುತ್ತೆ.
ಇಲ್ಲ, ತಪ್ಪು. ಗಣೇಶನಿಗೆ ಎಲ್ಲಿ ಬಲ ಇರುತ್ತೆ ಬ್ರದರ್?
ಪವರ್.
ಏನದು?
ಗಣೇಶ.
ಗಣೇಶನಿಗೂ ಆಮೇಲೆ ಅರ್ಥ ಆಯ್ತಾ, ಕಂಪ್ಯೂಟರ್ಗೂ ಗಣೇಶನ್ಗೂ ಒಂದು ಸಂಬಂಧ ಇದೆ. ಏನದು ಹೇಳಿ ನೋಡೋಣ.
ಏನೋ ಸಂಬಂಧ?
ಏ ಟ್ರೈ ಮಾಡಿ bro, ನೀವೇ ಟ್ರೈ ಮಾಡಿ.
No, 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 no.
ಮೌಸು, ನಾವು ಮೌಸ್ ಯೂಸ್ ಮಾಡ್ತೀವಲ್ಲ, ಎರಡು ಒಂದೇ ಅಲ್ಲ ಗಣೇಶನ್ಗ.
ಏನಣ್ಣ?
ಸೂಪರ್ ಅಲ್ವಾ?
Talent sir, ನಾಲೆಡ್ಜ್.
ಇಲ್ಲ ಇಲ್ಲ, ಕರೆಕ್ಟ್, ಸೂಪರ್. ನೀವು ಹೇಳ್ತಾರೆ ಕರೆಕ್ಟ್ ಹೇಳ್ತಾ ಇರಿ, ಟ್ರೈ ಮಾಡಿ, ಟ್ರೈ ಮಾಡಿ.
ನಾಲೆಡ್ಜ್.
ಇಲ್ಲ, ಗಣೇಶನಿಗೂ ಕಂಪ್ಯೂಟರ್ಗೂ ಒಂದು ಸಂಬಂಧ ಇದೆ.
No, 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 no.
Photo.
ಅಲ್ಲ, ಫೋಟೋನಾ? ಅದೇಂಗೆ ಬ್ರದರ್, ಕಂಪ್ಯೂಟರ್ ಏನ್ ಫೋಟೋ ಇರುತ್ತೆ? ಪ್ರಿಂಟ್ಔಟ್ ತಗೊಳ್ತೀವಿ ಅಂತನಾ? ಇಲ್ಲ, ಅದಲ್ಲ, ಹೇಳಿ.
ನಮಗೆ ಕಂಪ್ಯೂಟರ್ ದೇವ್ರ ಥರ ಸರ್.
ಹಾ, ಅದು ಗಣೇಶನು ದೇವರು, ಅದು ಬಿಟ್ಟು ಏನಿಲ್ವಾ?
ದೇವರು ಅಷ್ಟೇ, ಏನಿಲ್ಲ ಸರ್.
ನೀವು ಟ್ರೈ ಮಾಡಿದ್ರಾ?
ಇಂಟರ್ನೆಟ್ ಇದ್ರೆ ನಾವು ಓಡೋದೇನೋ ಕಂಪ್ಯೂಟರ್.
ಇಲ್ಲ ಇಲ್ಲ, ಗಣೇಶ ಹೆಂಗ್ ಇಂಟರ್ನೆಟ್ ಅಲ್ಲಿ ಓಡ್ತಾರೆ
ಅದು ಗೊತ್ತು.
ಹೇಳಿ.
ದೀಕ್ಷಿತಾ ಅಂತ.
ದೀಕ್ಷಿತ್ ಅವ್ರು ಏನ್ ಮಾಡ್ತಾ ಇದ್ದೀರಾ?
ಲಾ ಓದ್ತಾ ಇದ್ದೀನಿ.
ಲಾ ಓದ್ತಾ ಇದ್ದೀರಾ? ಓ ಸೂಪರ್, ಓಕೆ. ನಿಮ್ಮ ಊರು ಯಾವುದು?
ತುಮಕೂರು.
ತುಮಕೂರಾ? ನಾವು ಆಕ್ಚುಲಿ ನೀವು ಕನ್ನಡದವ್ರಲ್ಲ ಅನ್ಕೊಂಡ್ವಿ, ಹಾ, ಇಂಗ್ಲೀಷ್ ದವ್ರ ಇದ್ದೀರಾ ಅದಕ್ಕೆ.
ಏ, ಕನ್ನಡದವಳೆ, ಪಕ್ಕ ಕನ್ನಡದವಳೆ.
ಓಕೆ, ನಿಮ್ಗೊಂದು ಪ್ರಶ್ನೆ. ದೇವ್ರು ಗಣೇಶನ್ಗೂ ಕಂಪ್ಯೂಟರ್ಗೂ ಒಂದು ಸಂಬಂಧ ಇದೆ, ಏನ್ ಹೇಳಿ ನೋಡೋಣ. ದೇವ್ರ ಗಣೇಶನ್ಗೂ ಕಂಪ್ಯೂಟರ್ಗೂ ಒಂದು ಸಂಬಂಧ ಇದೆ, ಐಡಿಯಾ ಅಲ್ಲ, ಹೇಳಿ ನೋಡೋಣ, ಥಿಂಕ್ ಮಾಡಿ.
ಕ್ಯಾಲ್ಕುಲೇಟಿಂಗ್.
ದೇವ್ರ ಗಣೇಶ ಅದಾನಲ್ವಾ, ಆ ಕಂಪ್ಯೂಟರ್ಗೂ ಎರಡಕ್ಕೂ ಒಂದು ಸಂಬಂಧ ಇದೆ. ಗಣೇಶ ದೇವ್ರಿಗೂ ಕಂಪ್ಯೂಟರ್ಗೂ ಒಂದು ಸಂಬಂಧ ಇದೆ. ಸಖತ್ತಾಗಿದೆ ಇದು, ಎಲ್ಲರಿಗೂ ಗೊತ್ತಿರೋ ವಿಚಾರ ಅನ್ಸುತ್ತೆ ನನ್ ಕೇಳೋದಂಗೆ. ಟ್ರೈ ಮಾಡಿ, ಟ್ರೈ ಮಾಡಿ.
ಬರೆಯೋದಾ?
ಜನರಲ್ ನಾಲೆಜ್ ಇದು. ಇಲ್ಲ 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 ಇಲ್ವಾ?
ಬರೆಯೋದಾ? ಮತ್ ಗೊತ್ತಿಲ್ಲ, ನೀವೇ ಹೇಳ್ಬಿಡಿ.
ನಾ ಹೇಳ್ತೀನಿ, ನಿಮ್ಗೆ ಹೇಳ್ತೀನಿ, ಲಾಸ್ಟ್ಗೆ ಹೇಳ್ತೀನಿ, ಇವಾಗ ಹೇಳ್ಬಿಡಿ.
ಏನೇ ಕ್ಯಾಲ್ಕುಲೇಷನ್ಸ್ ಅಲ್ಲ ಅಂತ.
ಟ್ರೈ ಮಾಡಿ, ಟ್ರೈ ಮಾಡ್ರಿ, ನೀವೇ ಟ್ರೈ ಮಾಡಿ, ಪರವಾಗಿಲ್ಲ.
ಸಿಪಿಯುನಾ?
ಗಣೇಶನ್ಗೂ ಕಂಪ್ಯೂಟರ್ಗೂ ಒಂದಿದೆ. ಕನ್ನಡದವರಾ? ಓಯ್ ಸೂಪರ್ ಬ್ರದರ್, ಒಂದ್ ನಿಮಿಷ ಇರ್ರಿ, ಹೇಳಿ, ಟ್ರೈ ಮಾಡಿ.
ಸಿಪಿಯು.
ಇಲ್ಲ,
Mouse mouse.
Correct correct, super super, correct, super answer.
Gift ಏನಿಲ್ಲ, ಕರೆಕ್ಟ್ ಹೇಳಿರೋದಕ್ಕೆ.
ಸಖತ್ತಾಗಿ ಹೇಳಿದ್ರಿ. ಗಿಫ್ಟಾ? ನೀವ್ ಹೇಳಿದೆ ಕರೆಕ್ಟು, ಜನ ನಿಮ್ಗೆ ಗಿಫ್ಟ್ ಕೊಡ್ಬೇಕು, ಗಿಫ್ಟ್ ಎಲ್ಲ ಕ್ಲಾಪ್ಸ್ ಕೊಡ್ತಾರೆ ನಿಮ್ಗೆ.
ಅಲ್ಲ, ಗಿಫ್ಟ್ ಏನಾದ್ರು ಕೊಡ್ಬೇಕು.
ಸರಿ, ಹೇಳ್ತೀನಿ, ಖಂಡಿತ ಹೇಳ್ತೀನಿ. Thank you, super, ಚೆನ್ನಾಗಿದೆ ನಿಮ್ brain, super, thank you.
Okay.
Hi, ನಿಮ್ಮ ಹೆಸರು ಹೇಳಿ.
ಓ, ಸುಹಾಸ್.
ಸುಹಾಸ್ ಅವ್ರು ಏನ್ ಮಾಡ್ತಾ ಇದ್ದೀರಾ?
ನಾವು ರೇವಾ ಯೂನಿವರ್ಸಿಟಿಲಿ MSc chemistry.
ಹೌದಾ, ಯಾವ್ರು ನಿಮ್ದು?
ಹೊಸಪೇಟೆ.
ಹೊಸಪೇಟೆನಾ? ಓ ಸೂಪರ್, ಬಳ್ಳಾರಿ.
ಹಾಂ,
ಓಕೆ, ನಿಮ್ಗೊಂದು ಪ್ರಶ್ನೆ. ಗಣೇಶನಿಗೂ ಕಂಪ್ಯೂಟರ್ಗೂ ಒಂದು ಸಂಬಂಧ ಇದೆ, ಏನ್ ಹೇಳಿ ನೋಡೋಣ.
ಗಣೇಶನ್ಗೂ ಕಂಪ್ಯೂಟರ್ಗೂ ಸಂಬಂಧ ಇದೆ.
ಕಂಪ್ಯೂಟರ್ಗೂ ಒಂದ್ ಸಂಬಂಧ ಇದೆ.
ಮೌಸ್.
ಮೌಸ್. ಓ, ಈಗ ಕೇಳಿಸ್ಕೊಂಡ್ಬಿಟ್ಟು
ಇಲ್ಲ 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 ಇಲ್ಲ
ಇಲ್ವಾ?
ಇಲ್ಲ ಇಲ್ಲ.
ಸರಿ, okay, super, ಚೆನ್ನಾಗಿದೆ answer, correct.
Thank you.
Thank you bro, thank you, thank you. ಬನ್ನಿ ಬ್ರೋ, ಬ್ರೋ ಬನ್ನಿ. ಏ ಬರ್ರಿ ಬ್ರೋ, ಬನ್ನಿ. ಏ ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ ಬನ್ನಿ. ನಿಮ್ಮ ಹೆಸರು ಹೇಳಿ ಫಸ್ಟು. ಹಾಯ್ ಬ್ರದರ್, ನಿಮ್ಮ ಹೆಸರು ಹೇಳಿ.
ಜೈಶಾಂತ್ ಅಂತ.
ಏನ್ ಮಾಡ್ತಾ ಇದ್ದೀರಾ ನೀವು?
BCom ಓದ್ತಾ ಇದ್ದೀನಿ.
ಸಕ್ಕತ್ತಾಗಿದ್ದೀರಾ ಬ್ರೋ, ರೈಟು. ಓಕೆ, ನಿಮ್ಗೊಂದು ಪ್ರಶ್ನೆ. ಕಂಪ್ಯೂಟರ್ಗೂ ಗಣೇಶನ್ಗೂ, ದೇವ್ರ ಗಣೇಶನ್ಗೂ ಒಂದು ಸಂಬಂಧ ಇದೆ, ಏನ್ ಹೇಳಿ ನೋಡೋಣ. ಕಂಪ್ಯೂಟರ್ ಗಣೇಶನ್ಗೂ ಇಬ್ರಿಗೂ ಒಂದು ಸಂಬಂಧ ಇದೆ.
ಹಾ,
ದೇವ್ರ ಗಣೇಶನ್ಗೂ ಕಂಪ್ಯೂಟರ್ಗೂ ಒಂದು ಸಂಬಂಧ ಇದೆ, ಏನದು? ಯೋಚನೆ ಮಾಡಿ.
ದೇವ್ರ ಗಣೇಶ ಮೌಸ್ ಇಟ್ಕೊಂಡಿದ್ದಾರೆ. ಮೌಸ್ ಅಂದ್ರೆ ಇಲಿ, ಕಂಪ್ಯೂಟರ್ಗೂ ಮೌಸ್ ಇದೆ, ಇಲಿ.
ಹೌದಾ? ಓಯ್ಯಪ್ಪ, ಸೂಪರ್ ಅಪ್ಪ, ಎಲ್ಲರಿಗೂ ಗೊತ್ತೈತೆ ಆನ್ಸರ್ ಇದು. Super bro, super, correct answer is correct. Yes, Prarthan.
Prarthan ಅಂತ.
Okay bro, ಏನ್ ಮಾಡ್ತಾ ಇದ್ದೀರಾ?
BSc sports science.
ಹೌದಾ? ಓಕೆ, ಒಂದು ಪ್ರಶ್ನೆ ನಿಮ್ಗೆ. ದೇವ್ರ ಗಣೇಶನ್ಗೂ ಕಂಪ್ಯೂಟರ್ಗೂ ಒಂದು ಸಂಬಂಧ ಇದೆ, ಏನದು?
ದೇವರ ಗಣೇಶನ್ಗೆ ಆಮೇಲೆ
ಆಮೇಲೆ ಕಂಪ್ಯೂಟರ್ಗೆ ಒಂದು ಸಂಬಂಧ ಇದೆ, ಏನದು? ಏನಿರ್ಬೋದು? ಥಿಂಕ್ ಮಾಡಿ. ಐಡಿಯಾ.
ಇಬ್ರು ವರ್ಲ್ಡ್ ರೌಂಡ್ ಹೊಡ್ಬಿಟ್ಟು ಬಂದವ್ರೆ.
ಇಬ್ರು ರೌಂಡ್ ಹೊಡ್ ಬಂದವ್ರೆ ಅಂತೀರಾ? ಇಲ್ಲ, ಬೇರೆ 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 ಐಡಿಯಾ ಓಡಿಸಲ್ವಾ?
ವರ್ಲ್ಡ್ ಬೇರೆ ಯಾವ್ದು ನೀವ್ ಹೇಳ್ಬೇಕು.
ಓಡಿಸಿ, ಇನ್ನೊಂದು ಸ್ವಲ್ಪ ತಲೆ ಓಡಿಸಿ. ನೀವು ಹೇಳೋ ಪ್ರಕಾರ ಚೆನ್ನಾಗಿದೆ, ಸಖತ್ತಾಗಿದೆ.
ಗಣೇಶ್.
ಕಂಪ್ಯೂಟರ್ ರೌಂಡ್ ಹೊಡಿತೆ ಬಿಡಿ, ಇಡೀ ಪ್ರಪಂಚನೇ ರೌಂಡ್ ಹೊಡಿಯುತ್ತೆ ಕಂಪ್ಯೂಟರ್ ಅಲ್ವಾ?
ಇಡೀ ಪ್ರಪಂಚದ ರೌಂಡ್ ನೋಡಿತ್ತೆ ಅಷ್ಟೇ, ಬೇರೆ ಏನ್.
ಹಾ, ಮತ್ತೆ ಎಲ್ಲೋ ಯಾರನ್ನ ಬೇಕಾದ್ರೂ ಮಾತಾಡ್ಸ್ಬೋದು, ಏನ್ ಬೇಕಾದ್ರೂ ಮಾಡ್ಬೋದು. ಹೌದು, ಸೊ ಬಿಟ್ಟೇನಿಲ್ಲ ಅಂತೀರಾ?
ಅದ್ ಬಿಟ್ರೆ ತಲೆಗೇನ್ ಬರ್ತಿಲ್ಲ.
ಮೌಸ್,
ಹಾ, ಮೂಷಕ.
ಮೌಸ್, ಮೌಸು, ನಾವು ಮೌಸ್ ಯೂಸ್ ಮಾಡ್ತೀವಲ್ಲ, ಎರಡು ಒಂದೇ ಅಲ್ಲ ಗಣೇಶನ.
ಹಾ ಹಾ, ಈ ಅಣ್ಣ ಏನಣ್ಣ.
ಸೂಪರ್ ಅಲ್ವಾ? Thank you bro.
Fuchsia.
Kannada ಬರುತ್ತಾ?
Not much.
ಬರಲ್ವಾ? ಓಕೆ, ಒಂದು ಕ್ವಶನ್ ಇಂಗ್ಲೀಷಲ್ಲೇ ಟ್ರೈ ಮಾಡ್ತೀನಿ, ಇಂಗ್ಲೀಷಲ್ಲೇ ಟ್ರೈ ಮಾಡ್ತೀನಿ. Computer and Ganesha, you know Ganesha, no? God Ganesha and computer, some relation between them, what is that?
Computer and Ganesha.
Ganesha, yeah, some relation is there between them, what is that? Think. Computer and God Ganesha, there is a relation between them. ಹೆಂಗೆ English? Try try.
Computer.
Yeah, computer and Ganesha, computer and Ganesha, there is a relation between them.
I can't seem to venture one answer for that now. What?
Mouse. <laughs> Nice ನಾ? Slow slowly, okay, be careful. Okay okay.
ಹಾ, ನೋಡಿ ಹೋಗೋಣ.
ಏ ಕುರಿ ಮಾಡಕ್ ಬಂದಿಲ್ಲ ಗುರು, ಕ್ವಶನ್ ಕೇಳಕ್ ಬಂದಿದ್ದೀನಿ. ಬಾ ಗುರು, ಮಾತಾಡು ಬ್ರೋ. ಆಯ್, ನಿಮ್ಮ ಹೆಸರು ಹೇಳಿ.
ಹರ್ಷ.
ಹರ್ಷ, ಏನ್ ಮಾಡ್ತಾ ಇದ್ದೀರಾ?
ಸಿವಿಲ್.
Civil ಇಂಜಿನಿಯರಾ? Super bro. Okay, ನಿಮ್ಗೊಂದು ಕ್ವಶನ್ ಕೇಳ್ತೀನಿ ಬ್ರೋ. ಕಂಪ್ಯೂಟರ್ಗೂ ಮತ್ತೆ ಗಣೇಶನ್ಗೂ ದೇವ್ರಿಗೂ ಒಂದ್ ಸಂಬಂಧ ಇದೆ, ಏನ್ ಹೇಳಿ ನೋಡೋಣ. ಅವ್ರಿಬ್ರಿಗೂ ಒಂದ್ ಸಂಬಂಧ ಇದೆ, ಪ್ರಯತ್ನ ಮಾಡಿ ಬ್ರೋ, ಗೊತ್ತಿಲ್ಲ ಅಂದ್ಬಿಟ್ರೆ ಹೆಂಗೆ? ದೇವ್ರ ಗಣೇಶನ್ಗೂ ಕಂಪ್ಯೂಟರ್ಗೂ ಒಂದ್ ಸಂಬಂಧ ಇದೆ, ಏನದು?
ಗೊತ್ತಿಲ್ಲ ಅವನು.
ಥಿಂಕ್ ಮಾಡಿ, ಯೋಚನೆ ಮಾಡಿ ಬ್ರೋ. ಏನ್ ಬ್ರೋ ನೀವು ಸ್ವಲ್ಪ ತಲೆ ಓಡಿಸಿ, ಇಂಜಿನಿಯರ್ ನೀವು, ನೆಕ್ಸ್ಟ್ ಫ್ಯೂಚರ್ದು.
ಹೇಳಿ. ಅವನು ಹೇಳ್ತಾನೆ ನೋಡಿ, ಅವನೇ ನನ್ನ ಫ್ರೆಂಡ್ ಹೇಳ್ತಾನೆ.
ನೀವು ಟ್ರೈ ಮಾಡಿ, ನೀವು ಟ್ರೈ ಮಾಡಿ.
ನೀವು ಟ್ರೈ ಮಾಡಿ, ಆಗ್ಲಿಲ್ವಾ? ಆಗಲ್ವಾ? ಓಕೆ ಬ್ರೋ, ನೀವು ಟ್ರೈ ಮಾಡಿ. ಹಾಯ್, ನಿಮ್ಮ ಹೆಸರು ಹೇಳಿ.
ರಿತೇಶ್ ಅಂತ.
ರಿತೇಶ್ ಬ್ರೋ ಹೇಳಿ, ಏನ್ ಮಾಡ್ತಾರೆ ನೀವು?
ಏನು ಸಿವಿಲ್ ಇಂಜಿನಿಯರ್.
ನೀವು ಸಿವಿಲ್ ಇಂಜಿನಿಯರಾ? ಓಕೆ ಹೇಳಿ ಬ್ರೋ.
ಏನು ಸರ್ ಕ್ವಶನ್?
ಗಣೇಶ ದೇವ್ರಿಗೂ ಆಮೇಲೆ ಕಂಪ್ಯೂಟರ್ಗೂ ಒಂದು ಸಂಬಂಧ ಇದೆ.
ಏನೋ ಸರ್ ಗೊತ್ತಿಲ್ಲ ಸರ್.
ಏ ಟ್ರೈ ಮಾಡಿ ಬ್ರೋ. ಯಾವ್ರು ನಿಮ್ದು?
ಗುಲ್ಬರ್ಗ ರೀ.
ಏ ನಮ್ ಕಡೆ. ಹಾ ಬನ್ನಿ, ಈ ಕಡೆ ಬನ್ನಿ, ಉತ್ತರ ಕನ್ನಡದವರು. ಹೇಳಿ, ಟ್ರೈ ಮಾಡಿ, ಸ್ವಲ್ಪ ತಲೆ ಓಡಿಸಿ.
ಏನಾನ
ಗೊತ್ತಿಲ್ವಾ?
ಗೊತ್ತಿಲ್ಲ ಗೊತ್ತಿಲ್ಲ.
ಏನಾದ್ರು ಒಂದಾದ್ರೂ ಟ್ರೈ ಮಾಡಿ ಹೋಗ್ಲಿ ಹೇಳಕ್ಕೆ.
ಇಲ್ಲ, ಬೇರೆದು ಕೇಳ್ರಿ, ಅದು ಗೊತ್ತಾಗಲ್ಲ.
ಓಕೆ, ಏನಿಲ್ಲ, ಮೌಸು.
ಹಾಂ, ಹೌದು ಹೌದು, ಕರೆಕ್ಟ್.
Computer.
ಹಾಂ
Thank you.
ಹಾಂ, ರೈಟ್.
ಸಂಗಮೇಶ್,
Sangamesh, ಯಾವೂರು ಸರ್ ನಿಮ್ದು?
ವಿಜಯನಗರ, ಹೊಸಪೇಟೆ.
ಹೊಸಪೇಟೆ, ಬಳ್ಳಾರಿ.
ಹಾಂ,
ಸೂಪರ್. ಓಕೆ, ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ ನಾನು. ಕಂಪ್ಯೂಟರ್ಗೂ ಗಣೇಶನಿಗೂ ಒಂದು ಸಂಬಂಧ ಇದೆ, ಏನು? ದೇವ್ರ ಗಣೇಶನಿಗೂ ಕಂಪ್ಯೂಟರ್ಗೂ ಒಂದು ಸಂಬಂಧ ಇದೆ, ಏನಿರ್ಬೋದು?
ಗಣೇಶ
ಯೋಚನೆ ಮಾಡಿ ನೋಡೋಣ.
ಏನು ಹರ್ಷ?
ಏಯ್ ಹೇಳ್ಬೇಡಿ ನೀವು, ಅವ್ರು ಕೇಳಬಾರ್ದು, ನೀವು ಹೇಳ್ಬೇಕು. ಹೇಳಿ.
ಕಂಪ್ಯೂಟ್ರಿಗೂ ಗಣೇಶನ್ಗ
ಹಾ, ಒಂದು ಸಂಬಂಧ ಇದೆ, ಏನ್ ಹೇಳಿ ನೋಡೋಣ. ಈಗ ಹುಡುಗ ಹುಡುಗಿ ಸಂಬಂಧ ಅಂದ್ರೆ ಏನಿರುತ್ತೆ?
ಯಾವ ಜಗ್ಗಿ ಅದಾವ ಸರ್,
ಜಗ್ಗದ ಹೌದಲ್ಲ, ಹಂಗೆ. ಏಯ್ ಏಯ್ ಬೇಡ ಹೇಳಿ, ಪ್ಲೀಸ್ ಹೇಳಿ. ಜಗ್ಗಿರ್ತಾ ಅಂದ್ರೆ ಜಾಸ್ತಿ ಇರುತ್ತೆ ಅಂತ ಹೇಳ್ತಾ ಇರೋದು ಇವ್ರ ಭಾಷೆಯಲ್ಲಿ, ನಂಗೆ ಗೊತ್ತಾಗುತ್ತೆ. ಹೇಳಿ, ಟ್ರೈ ಮಾಡಿ. ಏ ಬ್ರೋ ಪ್ಲೀಸ್, ಬೇಡ ಬೇಡ ಬ್ರೋ, ಟ್ರೈ ಮಾಡಿ ಬ್ರೋ, ಹೇಳಿ. ಏನಿದೆ ಒಂದ್ ಸ್ವಲ್ಪ ಆದ್ರೂ ಥಿಂಕ್ ಮಾಡಿ, ಒಂದಾದ್ರೂ ಹೇಳಿ ಹೋಗ್ಲಿ ಆನ್ಸರು. ಗಣೇಶನ್ಗೂ ಕಂಪ್ಯೂಟರ್ಗೂ ಒಂದ್ ಸಂಬಂಧ ಇದೆ, ಏನಿರ್ಬೋದು?
ಗೊತ್ತಿಲ್ಲ ಸರ್.
ಗೊತ್ತಿಲ್ವಾ? ಟ್ರೈ ಮಾಡಿ.
ನೀವೇ ಹೇಳ್ಬಿಡ್ರಿ ಸರ್.
ಮೌಸು.
ಮೌಸ?
ಹಾ, mouse.
ಓ, ಇಲ್ಲಿ.
Okay bro, thank you. ಏ ಬನ್ನಿ ಬ್ರೋ. ಏ ಬಾ ಬ್ರೋ, ನಮ್ಮವರೇ ಬನ್ರಿ. ಏ ನಿಮ್ಗೆಲ್ರಿಗೂ ಒಂದೊಂದು ಕ್ವಶನ್. ಏ ಬನ್ನಿ ನೀವು. ಓ ನೀವು ವಿಡಿಯೋ, ನಮ್ಮ ವಿಡಿಯೋ ನಮಗೆ ವಿಡಿಯೋನಾ?
ಹೇಳಿ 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 ಬಾಸ್.
ಓಕೆ, ಹಾಯ್ ಬ್ರದರ್, ನಿಮ್ಮ ಹೆಸರು ಹೇಳಿ.
ಕಿರಣ್ ಅಂತ, ಇಂಜಿನಿಯರಿಂಗ್ ಓದ್ತಿದ್ದೀವಿ.
ಕಿರಣ್, ಏನ್ ಮಾಡ್ತಾ ಇದ್ದೀರಾ? ಇಂಜಿನಿಯರಿಂಗ್. ಓಕೆ ಬ್ರದರ್, ನಿಮ್ಗೊಂದು ಕ್ವಶನ್, ನೀವು ಆನ್ಸರ್ ಗೊತ್ತಿದ್ರೆ ಹೇಳ್ಬೇಡಿ ಆಯ್ತಾ?
ಓಕೆ,
ಕಂಪ್ಯೂಟರ್ಗೂ ಗಣೇಶನ್ಗೂ ಒಂದು ಸಂಬಂಧ ಇದೆ, ಏನು? ಗಣೇಶ ದೇವ್ರ ಗಣೇಶನ್ಗೂ ಕಂಪ್ಯೂಟರ್ಗೂ ಒಂದು ಸಂಬಂಧ ಇದೆ.
ಅದಕ್ಕೂ ಬಾಲ ಇರುತ್ತೆ, ಇದಕ್ಕೂ ಬಾಲ ಇರುತ್ತೆ.
ಇಲ್ಲ, ತಪ್ಪು. ಗಣೇಶನ್ಗೆ ಎಲ್ಲಿ ಬಲ್ಲ ಇರುತ್ತೆ ಬ್ರದರ್?
ಗಣೇಶಂಗೆ ಬಾಲ ಇರಲ್ವಾ? ಅಲ್ಲ, ಹಿಂದ್ಗಡೆ ಹೋಗಿ ಯಾವತ್ತೂ ನೋಡಿಲ್ಲ ನಾವು, ಅದಕ್ಕೆ.
ಇಲ್ಲ. ಓ ಹಂಗಾ, ಸರಿ ಹೇಳಿ, ಟ್ರೈ ಮಾಡಿ, ಪ್ರಯತ್ನ ಮಾಡಿ, ಪರವಾಗಿಲ್ಲ. ಕಂಪ್ಯೂಟರ್ಗೂ ಗಣೇಶನ್ಗೂ ಒಂದು ಸಂಬಂಧ ಇದೆ.
ಕಂಪ್ಯೂಟರ್ಗೂ ಗಣೇಶಂಗೂ ಇಲಿ ಇಲಿ ಮೌಸ್ ಇರುತ್ತೆ ಇಬ್ರು ಹತ್ರನು.
ನೀವು ಹೇಳ್ಬೇಡಿ. ಆಮೇಲೆ ಏಯ್ ಸುಮ್ಮನೆ ಬ್ರೋ. ಇಲ್ಲಿನ ಹೆಂಗೆ? ಹೌದಾ?
ಹಾ.
ನಿಮ್ಮನ್ ಕೇಳ್ದಾಗ ಹೇಳ್ಬೇಕು ನೀವು. ಓ ಇನ್ನೇನ್ ಹೇಳ್ತೀರಾ? ಇಬ್ರಿಗೂ ಗೊತ್ತಾಗ್ಬಿಟ್ಟಿದಲ್ಲ, ಇನ್ನೇನ್ ಹೇಳ್ತೀರಾ? Super bro. Okay, ಅವ್ರು ಹೇಳ್ಬಿಟ್ರು. ಏನ್ ಮಾಡ್ತಾ ಇದ್ದೀರಾ?
BBA ತಗೊಂಡಿದ್ದೀನಿ.
BBAನಾ?
ಹಾಂ ಹಾಂ.
ಓಕೆ, ನಿಮ್ಗೊಂದು ಕ್ವಶನ್ ಏನಿಲ್ಲ, ಕಂಪ್ಯೂಟರ್ಗೂ ದೇವ್ರ ಗಣೇಶನ್ಗೂ ಒಂದು ಸಂಬಂಧ ಇದೆ, ಏನು? ಗಣೇಶನ್ಗೂ ಕಂಪ್ಯೂಟರ್ಗೂ ಒಂದು ಸಂಬಂಧ ಇದೆ, ಏನು?
ಗಣೇಶನ್ ಕಂಪ್ಯೂಟರ್ ಗೊತ್ತಿಲ್ಲ.
ಅಲ್ಲ, ಏನ್ ಹೇಳಿ, ನೀವು ಟ್ರೈ ಮಾಡಿ.
ಮತ್ತೆ
ಗಣೇಶನ್ಗೂ ಕಂಪ್ಯೂಟರ್ಗೂ ಒಂದು ಸಂಬಂಧ ಇದೆ, ಒಂದ್ ಸ್ವಲ್ಪ ತಲೆ ಕೆಲಸ ಕೊಡಿ, ತಲೆ ಕೆಲಸ ಕೊಡಿ, ಸ್ವಲ್ಪ ಯೋಚನೆ ಮಾಡಿ.
ಗಣೇಶನ್ಗೂ ಕಂಪ್ಯೂಟರ್ಗಾ
ಹೌದು, ಸಂಬಂಧ ಇದೆ ಒಂದು. ಹೋಗ್ಲಿ, ಇಯರ್ ಫೋನ್ಗೂ ಮೊಬೈಲ್ಗೂ ಒಂದು ಕನೆಕ್ಷನ್ ಇದೆಯಲ್ಲ, ಏನ್ ಕನೆಕ್ಷನ್ ಇದೆ?
Bluetooth connection.
ಅಷ್ಟೇ. ಈಗ ಗಣೇಶನಿಗೂ ಕಂಪ್ಯೂಟರ್ಗೂ ಒಂದು ಕನೆಕ್ಷನ್ ಇದೆ, ಅದನ್ನ ಹೇಳಿ.
ಅದು ಬಂದ್ಬಿಟ್ಟು ಅವರೇ ಕ್ರಿಯೇಟ್ ಮಾಡಿರೋದು.
ಇಲ್ಲ,
ಮತ್ತೆ
ಗೊತ್ತಿಲ್ವಾ?
ಹಾಂ ಹಾಂ, ಮೌಸಾ?
ಮೌಸ್. ಗಣೇಶ್.
ಓ.
ಬಾಯ್ ಹೇಳ್ಬಿಡಿ, ಯಾರಿಗೂ ಹೇಳ್ಬಿಡಿ ಪ್ಲೀಸ್. ತಿರ್ಗಾ ಮೇಲೆ ಮೇಲೆ ಏ ಪ್ಲೀಸ್ ಪ್ಲೀಸ್.
ಏಯ್ ನಿಂತ್ಕೊಳ್ಳಿ ಬ್ರೋ. ಹಾಯ್ ಬ್ರದರ್, ನಿಮ್ಮ ಹೆಸರು ಹೇಳಿ.
ಮನೋಜ್.
ಒಬ್ಬೊಬ್ರಿಗೆ ಕೇಳ್ತೀನಿ ಆಯ್ತಾ, ಪ್ಲೀಸ್ ಗಲಾಟೆ ಮಾಡ್ಬೇಡಿ. ಹಾಯ್ ಬ್ರದರ್, ನಿಮ್ಮ ಹೆಸರು ಹೇಳಿ.
ಮನೋಜ್.
ಏನ್ ಮಾಡ್ತಾ ಇದ್ದೀರಾ?
ಇಂಜಿನಿಯರಿಂಗ್ ಮಾಡ್ತೀವಿ.
ಇಂಜಿನಿಯರಿಂಗಾ? ಓಕೆ, ಏನಿಲ್ಲ ಬ್ರೋ, ಒಂದು ಕೇಳ್ತೀನಿ, ದಯವಿಟ್ಟು ಯಾರು ಆನ್ಸರ್ ಗೊತ್ತಿದ್ರೆ ಹೇಳ್ಬಿಡಿ ಪ್ಲೀಸ್ ಆಯ್ತಾ? ಸುಮ್ಮನೆ ನಮ್ಗೆ ಇದಾಗ್ಬಿಡುತ್ತೆ ಆಮೇಲೆ ಆಯ್ತಾ? ಗಣೇಶನ್ಗೂ, ದೇವ್ರ ಗಣೇಶನ್ಗೂ ಕಂಪ್ಯೂಟರ್ಗೂ ಒಂದು ಸಂಬಂಧ ಇದೆ, ಏನು? ಏಯ್ ಅವ್ರಿಗೆ ಕೇಳ್ತೀರ, ನಾನು ನಿಮಗೆ ಕೇಳಿದ್ರೆ?
ಏನಿರ್ಬೋದು ಗೊತ್ತಿಲ್ಲ ಬ್ರೋ.
ಟ್ರೈ ಮಾಡಿ, ಒಂದು ಪ್ರಯತ್ನ ಮಾಡಿ ಬ್ರದರ್. ಓಲಿ ಬ್ಲೂಟೂತ್ಗೂ ಆಮೇಲೆ ಮೊಬೈಲ್ಗೆ ಒಂದು ಕನೆಕ್ಷನ್ ಇದೆಯಲ್ಲ, ಏನದು?
ಬ್ಲೂಟೂತ್.
ಹಾ, ಇವಾಗ ಗಣೇಶನ್ಗೂ ಕಂಪ್ಯೂಟರ್ಗೆ ಏನು ಸಂಬಂಧ ಇರುತ್ತೆ ಹೇಳಿ, ಅದನ್ನ ಯೋಚನೆ ಮಾಡಿ. ಇದು ಗೊತ್ತಿದೆಯಲ್ವ, ಅದ್ರ ಬಗ್ಗೆ ಗೊತ್ತಿದ್ದೇ ಇರುತ್ತೆ ನಿಮಗೆ. ಟ್ರೈ ಮಾಡಿ.
ಮೌಸು.
ಸೂಪರ್, ಅಷ್ಟೇ ಬೇಕಾಗಿತ್ತು. ಯಾರಿಗುರು ಹೇಳ್ಬಿಟ್ರು, ಯಾರ ಹೇಳ್ಬಿಟ್ರು ಗುರು, ಇಲ್ಲಿ ದೇವರಾಣೆಗೆ ಯಾರೇ ಹೇಳ್ಬಿಟ್ರು, ಎಲ್ಲ ಹಾಳಾಗೋಯ್ತಲ್ಲ ಗುರು ಈ ಜನದ್ದು. Okay bro, thank you, ಹೊರ್ಟ್ ಬನ್ನಿ, ಬಾಯ್ ಬಾಯ್. ಹಾಯ್. ಹಾ, ತೆಲುಗುನಾ? ಅಲ್ಲ, ಲಾಸ್ಟ್ಗೆ ನಾನು ಟ್ರೈ ಮಾಡ್ತೀನಿ. ನಿಮ್ಮ ಹೆಸರು ಹೇಳಿ. ಹೆಸರು ಅಂದ್ರೆ ಗೊತ್ತಾ? Name?
Pravalika.
Pravalika. Okay. Computer and Ganesha relation is there, what? God Ganesha and computer some relation is there, what? Try ಮಾಡಿ, ಟ್ರೈ ಮಾಡಿ ಹೇಳಿ. Try try try.
In computer Ganesha.
Computer and
ಹಾ, in computer Ganesha? No no no, wrong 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 wrong. ಹೇಳಿ ನೀವು, ಟ್ರೈ ಮಾಡಿ.
New.
No, ಏನಾಯ್ತು?
I don't know.
No idea, no idea. Okay ಆಯ್ತು, okay you try. Your good name?
Rakesh.
Rakesh. ಏನು ಮಾಡ್ತಾ ಇದ್ದೀರಾ? ಯಾವ ಊರು ನಿಮ್ಮದು?
Rajahmundry, Godavari.
Rajahmundry. Oh super. Okay, computer and Ganesha relation, what relation between them?
If they two are in relation, right?
ಹಾಂ ಹಾಂ, how
I can't get in your question.
computer and God Ganesha is there, no some relation is there between them. Computer and Ganesha, God Ganesha. No idea? ಸುಮ್ಮನೆ question. No idea?
Ganesh, no idea.
Try try. No no no, I'll tell.
Companies names are. I don't know.
Ganesha songs, Ganesha pictures, Ganesha all and all. We will see in computer.
ಅಲ್ಲ ಅಲ್ಲ ಅಲ್ಲ, ಹೇಳ. Mouse
Okay, mouse.
mouse. Bye bro, bye bye bye, thank you, bye. ಇದ್ರಲ್ವಾ? ಇಲ್ವಾ? ಸಾರಿ, ಸುಮ್ಮನೆ ಹೇಳಿದೆ, ಹೋಲಿ ಬಿಡಿ. ನಿಮ್ಮ ಹೆಸರು ಹೇಳಿ.
ತನ್ವೀರ್ ಪಾಷಾ ಎಸ್.
ತನ್ವೀರ್ ಪಾಷಾ. ಓ, ನಿಮ್ಗೆ ಗೊತ್ತಿರುತ್ತೋ ಇಲ್ಲ ಗೊತ್ತಿಲ್ಲ. ಓಕೆ, ಒಂದು ಕ್ವಶನ್ ಕೇಳ್ತೀನಿ. ದೇವ್ರ ಗಣೇಶನ್ಗೂ ಕಂಪ್ಯೂಟರ್ಗೂ ಒಂದು ಸಂಬಂಧ ಇದೆ, ಏನು? ದೇವ್ರ ಗಣೇಶನ್ಗೂ ಕಂಪ್ಯೂಟರ್ಗೂ ಒಂದು ಸಂಬಂಧ ಇದೆ. ಟ್ರೈ ಮಾಡ್ಬೋದು, ಹೇಳ್ಬೋದು, ನೀವು ಕೂಡ ಮನ್ಸು ಮಾಡಿದ್ರೆ ಆಗತ್ತೆ, ಪ್ರಯತ್ನ ಮಾಡಿ.
ಎಲಿಫೆಂಟ್ಗೆ ಟ್ರಂಕ್ ಇರುತ್ತೆ, ಅದರಿಂದ ಕಂಟ್ರೋಲ್ ಆಗುತ್ತೆ ಎಲಿಫೆಂಟು.
ಹಾ, ಓಕೆ, ಸೂಪರ್.
ಇವಾಗ ಕಂಪ್ಯೂಟರ್ಗೆ ಮೌಸ್ ಇರುತ್ತೆ, ಮೌಸಿಂದ ನಾವು ಕಂಪ್ಯೂಟರ್ನ ಕಂಟ್ರೋಲ್ ಮಾಡ್ಬೋದು.
ಹಾ, ಓಕೆ, ಬಟ್ ಗಣೇಶನ್ಗೂ ಕಂಪ್ಯೂಟರ್ಗೆ ಏನು ಸಂಬಂಧ ಇದೆ?
ಅದೇ ಟ್ರಂಕು
ಸೂಪರ್. ನೀವು ಹೇಳಿದ್ರಿ, ಆನ್ಸರ್ ಬಂತು ನಿಮ್ಗಲ್ಲಿ, ಅದ್ರಲ್ಲಿ ಸ್ವಲ್ಪ ಮಿಸ್ ಹೊಡೆದು ಬಿಟ್ರಿ.
ಕೇಬಲ್.
ಅಲ್ಲ, ಗೊತ್ತಿಲ್ವಾ?
ಗೊತ್ತಿಲ್ಲ ಸರ್.
ಮೌಸ್ ಅವ್ರ ಹತ್ರ ಇಲ್ಲಿ ಇರುತ್ತೆ.
ಮೌಸ್ ಹೇಳಿದ್ನಲ್ಲ.
Correct, super. But ನೀವು ಆ ಪಾಯಿಂಟ್ ಹೇಳಲಿಲ್ಲ ಕರೆಕ್ಟ್. ಸೂಪರ್ ಬ್ರೋ, ಸಕ್ಕತ್ತಾಗಿ ಬ್ರೈನ್ ಹೊಡ್ಸಿದ್ದೀರಾ, ಸೂಪರ್. ಏ ಬನ್ನಿ ಬ್ರದರ್, ಏ ಬಾಗ್ರು ಇಲ್ಲಿ. ಏ ಏನ್ ಗುರು, ಒಬ್ರು ಕನ್ನಡದವ್ರು ಆಗ್ಬಿಟ್ಟು ಓಡ್ತಿರಲ್ರಿ. ಆಯ್ತು, ಏನ್ ಗುರು ರೀ, ಒಂದೇ ನಿಮಿಷ, ಒಂದ್ ಕ್ವಶನ್ ಬನ್ನಿ, ಒಂದೇ ಒಂದ್ ಕ್ವಶನ್ ಬನ್ನಿ. ಏನಿದೆ?
ನಿಮ್ಮ ಹೆಸರು ಹೇಳಿ,
ನನ್ನ ಹೆಸರು ಜಯಶ್ರೀ ಎ ಅಂತ.
ಏನ್ ಮಾಡ್ತಾ ಇದ್ದೀರಾ?
ನಾನು 10th complete ಆಯ್ತು, ಅಡ್ಮಿಷನ್ ಮಾಡ್ಸಕ್ ಹೋಗ್ತಿದ್ದೀನಿ.
ಹೌದಾ? ಓಕೆ. ಇಲ್ಲ, ಒಂದೇ ಒಂದು ಕ್ವಶನ್ ನೋಡಿ, ಇದೆಲ್ಲ ಬೇಕಾದ ಜನರಲ್ ನಾಲೆಜ್. ಕಂಪ್ಯೂಟರ್ಗೂ ಗಣೇಶನಿಗೂ ಒಂದ್ ಸಂಬಂಧ ಇದೆ, ಏನು? ದೇವ್ರ ಗಣೇಶನಿಗೂ ಕಂಪ್ಯೂಟರ್ಗೂ ಒಂದ್ ಸಂಬಂಧ ಇದೆ, ಏನಿದು?
ಏನ್ ಸಂಬಂಧ?
ಹಾ, ಹುಡುಕಿ ಹುಡುಕಿ. ಅದನ್ನೇ ನಾನು ನಿಮ್ಗೆ ಕೇಳ್ತಾ ಇದ್ದೀನಿ, ನೀವು ನನಗೆ ಕೇಳ್ತಾ ಇದ್ದೀರಾ.
ಕಂಪ್ಯೂಟರ್ಗೂ ಗಣೇಶನ್ಗೂ
ಹೌದು, ದೇವ್ರಿಗೆ ಒಂದ್ ಸಂಬಂಧ ಇದೆ, ಏನದು? ಟ್ರೈ ಮಾಡಿ ಟ್ರೈ ಮಾಡಿ ಟ್ರೈ ಮಾಡಿ ಟ್ರೈ ಮಾಡಿ.
ಗೊತ್ತಾಗ್ತಿಲ್ಲ.
ಗೊತ್ತಿಲ್ಲ?
ಮೌಸಾ?
ಹಾ, ಅವ್ರು ಹೇಳ್ಕೊಟ್ಮೇಲೆ ಹೇಳ್ತಾ ಇದ್ದೀರಾ. ಮೌಸೆ ಗೊತ್ತಾಯ್ತಾ? ಗಣೇಶ ಹತ್ರ ಇರುತ್ತೆ, ಕಂಪ್ಯೂಟರ್ ಹತ್ರ ಇರುತ್ತೆ ಅಷ್ಟೇ. Thank you, ಅಷ್ಟೇ.
Thank you sir.
ಬಾಯ್, ಹೊರಟ್ ಬನ್ನಿ. ಹಲೋ, ಹಾಯ್, ನಿಮ್ಮ ಹೆಸರು ಹೇಳಿ. ಏ ಪ್ಲೀಸ್, ಒಂದು ಕ್ವಶನ್ ಅಷ್ಟೇ. ಹಾಯ್, ನಿಮ್ಮ ಹೆಸರು ಹೇಳಿ. ಶ್ರುತಿ ಅವ್ರು ಕನ್ನಡದವರಾ?
ಹಾ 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 ಬರುತ್ತೆ.
ಓ, ಕನ್ನಡ ಬರುತ್ತಾ? ಓಕೆ, ಏನ್ ಮಾಡ್ತಾ ಇದ್ದೀರಾ ನೀವು?
MCA ಮಾಡ್ತಾ ಇದ್ದೀನಿ.
ಓಕೆ, ನಿಮ್ಗೊಂದು ಕ್ವಶನ್ ರೀ, ಏನಿಲ್ಲ, ಸ್ಮಾಲ್ ಕ್ವಶನ್.
ಹಾ,
ದೇವ್ರ ಗಣೇಶನಿಗೂ ಕಂಪ್ಯೂಟರ್ಗೂ ಒಂದು ಸಂಬಂಧ ಇದೆ, ಏನು? ಗಣೇಶನ್ಗೆ, ದೇವ್ರ ಗಣೇಶನಿಗೂ ಕಂಪ್ಯೂಟರ್ಗೂ ಒಂದು ಸಂಬಂಧ ಇದೆ, ಏನಿರ್ಬೋದು?
ಗೊತ್ತಿಲ್ಲ ರೀ.
ಯೋಚನೆ ಮಾಡಿ, ಪರವಾಗಿಲ್ಲ, ಒಂದ್ ಸ್ವಲ್ಪ ಕೆಲಸ ಕೊಡಿ ಬ್ರೈನ್ಗೆ. ಏನಿರ್ಬೋದು ಸಂಬಂಧ
ಗಣೇಶನ್ಗೂ ಕಂಪ್ಯೂಟರ್ಗ
ಕಂಪ್ಯೂಟರ್ಗೂ? ಹೌದು, ಈಗ ಬುಕ್ಗೂ ಪೆನ್ಗೂ ಒಂದು ಸಂಬಂಧ ಇದೆ, ಏನಿದೆ? ಹಾ, ಹಂಗೆ.
ಬರೆಯೋದು.
ಸೊ ಹಂಗೆ ಕಂಪ್ಯೂಟರ್ಗೂ ಗಣೇಶನ್ಗೂ ದೇವ್ರಿಗೂ ಒಂದು ಸಂಬಂಧ ಇದೆ, ಏನಿರ್ಬೋದು?
Mouse.
Yes, you are right, super.
Yeah, thank you, thank you.
Thank you ರೀ, thank you, super answer. ದೇವ್ರ ಗಣೇಶನ್ಗೆ ಕಂಪ್ಯೂಟರ್ಗೂ ಒಂದು ಸಂಬಂಧ ಇದೆ.
ಅದಕ್ಕೂ ಬಾಲ ಇರುತ್ತೆ, ಇದಕ್ಕೂ ಬಾಲ ಇರುತ್ತೆ.
ಇಲ್ಲ, ತಪ್ಪು. ಗಣೇಶನ್ಗೆ ಎಲ್ಲಿ ಬಲ ಇರುತ್ತೆ ಬ್ರದರ್?
ಪವರು ಗಣೇಶ.
ಏನದು? ಗಣೇಶನ್ಗೂ ಆಮೇಲೆ ಅರ್ಥ ಆಯ್ತಾ, ಕಂಪ್ಯೂಟರ್ಗೂ ಗಣೇಶನ್ಗೂ ಒಂದು ಸಂಬಂಧ ಇದೆ, ಏನದು ಹೇಳಿ ನೋಡೋಣ.
ಏನೋ ಸಂಬಂಧ?
ಏ ಟ್ರೈ ಮಾಡಿ ಬ್ರೋ, ನೀವೇ ಟ್ರೈ ಮಾಡಿ. ಮೌಸು, ನಾವು ಮೌಸ್ ಯೂಸ್ ಮಾಡ್ತೀವಲ್ಲ, ಎರಡು ಒಂದೇ ಅಲ್ಲ ಗಣೇಶನ್ಗೆ. ಸೂಪರ್ ಅಲ್ವಾ?
Talent sir, ನಾಲೆಡ್ಜ್,
ಇಲ್ಲ ಇಲ್ಲ, ಕರೆಕ್ಟ್, ಸೂಪರ್, ನೀವು ಹೇಳ್ತಾರೆ ಕರೆಕ್ಟ್ ಹೇಳ್ತಾ ಇರಿ, ಟ್ರೈ ಮಾಡಿ ಟ್ರೈ ಮಾಡಿ.
ನಾಲೆಡ್ಜ್.
ಇಲ್ಲ, ಗಣೇಶನಿಗೂ ಕಂಪ್ಯೂಟರ್ಗೂ ಒಂದು ಸಂಬಂಧ ಇದೆ.
Photo.
ಅಲ್ಲ, ಫೋಟೋನಾ? ಅದೇಂಗೆ ಬ್ರದರ್, ಕಂಪ್ಯೂಟರ್ ಏನ್ ಫೋಟೋ ಇರುತ್ತೆ, ಪ್ರಿಂಟ್ಔಟ್ ತಗೊಳ್ತೀವಿ ಅಂತನಾ? ಇಲ್ಲ, ಅದಲ್ಲ, ಹೇಳಿ.
ನಮಗೆ ಕಂಪ್ಯೂಟರ್ ದೇವ್ರ ಥರ ಸರ್, ದೇವರು ಅಷ್ಟೇ, ಏನಿಲ್ಲ ಸರ್.
ಹಾ, ಅದು ಗಣೇಶನು ದೇವರು, ಅದು ಬಿಟ್ಟು ಏನಿಲ್ವಾ? ನೀವು ಟ್ರೈ ಮಾಡಿದ್ರಾ?
ಇಂಟರ್ನೆಟ್ ಇದ್ರೆ ನಾವು ಓಡೋದೇನೋ ಕಂಪ್ಯೂಟರ್.
ಇಲ್ಲ ಇಲ್ಲ, ಗಣೇಶ ಹೆಂಗ್ ಇಂಟರ್ನೆಟ್ ಅಲ್ಲಿ ಓಡ್ತಾರೆ?
ಅದು ಗೊತ್ತು.